नमस्कार इंडिया आस्या स्वागत नो विल पवार

ತಿಂಗಳಿಂದ ಐತ್ರಿ ಅವ್ರ ಆಕ್ಚುಲಿ ಎಲ್ಲಾರು ಹೋಗ್ಯಾರೀ ಅವ್ರ ಊರ್ಗೆ ಮನಿ ಖಾಲಿ ಮಾಡ್ಸಿವಿ ನಾವ್ ಅವ್ರಿಗೆ ಅವ್ರಿಬ್ರಿಗೆ ಮತ್ತ ಅದ ಗಾಡಿ ಒಯ್ಬೇಕಂತ ಹೇಳಿ ಹತ್ ಹನ್ನೆರಡು ದಿವಸ ಬಿಟ್ಟ ಬಂದ ಎಲ್ಲಾ ಅವ್ರಿಗೆ ಕರ್ಕೊಂಡ ಗಾಡಿ ತೊಗೊಂಡ್ ಹೋಗ್ತೀನಿ ಅಂತ ಹೇಳಿ ಹೋಗಿದ್ರು ಅವ್ರು

हाँ इधर ये यार और के ये नागबेकात गोती लाने का यश yes, कंटेक्ट हूँ इधर रात्री हातोरी मेले मिम्बेसरम नूर जहान जी मैंने मामला दिखाया कि रात में कब दिखाएं ये साढ़े दस बजे के बाद में क्या हुआ मेरा एक्चुअली एक्चुअली मैं भी नहीं थी मायके गई थी मेरे भाई की शादी है तो यहाँ से मुझे फोन आया कि ऐसा कुछ आवाज़ आ रहा बोलते जैसे मैं तो बहुत हालत बिगड़े हुए थे तो सीधा मैं पुलिस को इन्फॉर्म करी घर में हाँ वो किराया देते हम ये, ये चार महीने से थे आपस में और वो भी मुझे मालूम नहीं सिर्फ दो ही लोग थे वो पूरी फैमिली उनकी इधर ही उनकी फैमिली पूरी इधर ही थी अब एक आठ दस रोज के पीछे वो बिहार गए फिर उनको भी ले जाने वाले थे वो चार पांच रोज के बाद आके पूरा लेके जाता हूँ करके बोले थे पूरा वगैरह पूरा क्लियर करके जाने वाले थे अब क्लियर ऑलरेडी हुआ सर उनका आपका नाम जी आपका नाम नूरजहां मैंने रात्रि नम्मा उबली दरबार नगर कमिशनट ನಿನ್ನೆ ರಾತ್ರಿ ನಮ್ಮ ಹುಬ್ಬಳ್ಳಿ ಧಾರವಾಡ ನಗರ ಕಮಿಷರೇಟ್ ವ್ಯಾಪ್ತಿಯ ಓಲ್ಡ್ ಹುಬ್ಳಿ ಪೊಲೀಸ್ ಸ್ಟೇಷನ್ ಸರ್ಹದ್ನಲ್ಲಿ ದಿಡ್ಡಿ ಓಣಿ ಅಂತ ಒಂದು ಇದೆ ಅಲ್ಲೊಂದು ಘಟನೆ ನಡೆದಿದೆ ಆ ಘಟನೆಯಲ್ಲಿ ಇಬ್ಬರು ಭಿಕ್ಷಾಟನೆ ಮಾಡ್ತಿದ್ದಂಥವರು ಒಬ್ರಿಗೊಬ್ರು ಹೊಡೆದಾಡ್ಕೊಂಡಿದ್ದಾರೆ ಆ ಒಡದಾಟದಲ್ಲಿ ಒಂದು ಮೈಕ್ ಸ್ಟ್ಯಾಂಡ್ ರೀತಿಯಲ್ಲಿ ಇದ್ದಂತ ಒಂದು ವಸ್ತುವಿಂದ ಆರೋಪಿ ಏನಿದ್ದಾನೆ ಮೃತನಿಗೆ ತಲೆಗೆ ಹೊಡೆದಿದ್ರ ಹಿನ್ನೆಲೆಯಲ್ಲಿ ತುಂಬ ಬ್ಲಡ್ ಬ್ಲೀಡಿಂಗ್ ಆಗಿದೆ ನಂತರ ಇಮಿಡಿಯೇಟ್ ಕೆ ಸಿಗೆ ಟ್ರಾನ್ಸ್ಫರ್ ಮಾಡುವಂಥ ಟೈಮಲ್ಲಿ ಬ್ರಾಡ್ಡೆಟ್ ಅಂತ ಡಿಕ್ಲೇರ್ ಆಗಿದೆ ಈ ಇಬ್ಬರು ವ್ಯಕ್ತಿಗಳು ಭಿಕ್ಷಾಟನೆ ಮಾಡಿಕೊಂಡು ಇದ್ರು ಮೃತ ಏನಿದೆ ನಾವು ಪೋಲಿಯೋದಿಂದ ಕಾಲ್ ಕಳ್ಕೊಂಡಿದ್ರೆ ಆರೋಪಿ ಒಂದು ಆಕ್ಸಿಡೆಂಟಲ್ಲಿ ಕಾಲ್ ಕಳ್ಕೊಂಡು ಇಬ್ಬರು ಕೂಡ ಫಿಸಿಕಲಿ ಹ್ಯಾಂಡಿಕ್ಯಾಪ್ ಕೂಡ ಆಗಿದ್ರು ಅಂತ ಇವರು ದಿಡ್ಡಿಹೋಣಿ ಅನ್ನೋಂಥ ಏರಿಯಾದಲ್ಲಿ ಅಲ್ಲೊಂದು ಮನೆ ಮಾಡಿಕೊಂಡು ಅವರ ಪರಿಚಯಸ್ಥರು ಕುಟುಂಬ ಸದಸ್ಯರ ಜೊತೆಗೆ ಇದ್ರು ಒಂದು ಐದಾರು ಜನ ಅನ್ನೋವಂಥದ್ದು ಮತ್ತೆ ಅದೊಂದು ಹಬ್ಬದ ಹಿನ್ನೆಲೆಯಲ್ಲಿ ಒಂದು ಮೂರು ನಾಲ್ಕು ಜನ ಏನು ಜೊತೆಗಿದ್ರು ಅವ್ರ ಫ್ಯಾಮಿಲಿ ಇದ್ದರು ಅಂತ ಅಂದರೆ ಗಂಡು ಮಕ್ಕಳು ಹೆಣ್ಮಕ್ಳು ಮಕ್ಕಳೆಲ್ಲ ಜೊತೆಗಿದ್ರು ಅಂತ ಅವರು ಹೊರಗಡೆ ಹೋಗಿದ್ದಾರೆ ಇವರಿಬ್ಬರು ಸ್ವಲ್ಪ ಕುಡಿದ ನಿಷಾದಲ್ಲಿ ಈ ಥರ ಮಾಡ್ಕೊಂಡಿದ್ದಾರೆ ಅನ್ನೋವಂಥದ್ದು ಸದ್ಯಕ್ಕೆ ತಿಳಿದು ಬಂದಿದೆ ಮೃತ ವ್ಯಕ್ತಿ ಏನಿದ್ದಾನೆ ಅವನು ಮಿಥಿಲೇಶ್ ಕುಮಾರ್ ಅಂತ ಅವನು ಬಿಸ್ನಾಪುರ್ ಜಿಲ್ಲೆ ಬಿಹಾರ್ ರಾಜ್ಯದವನು ಅಂತ ತಿಳಿದು ಬಂದಿದೆ ಅದೇ ರೀತಿ ಈ ಆರೋಪಿ ಏನಿದ್ದಾನೆ ಅವನು ನಝೀರ್ ಅಲಿಯಾಸ್ ರಾಜೇಶ್ ಕುಮಾರ್ ಇವನು ಅಂಬಾಲ ಡಿಸ್ಟ್ರಿಕ್ಟ್ ಹರಿಯಾಣದವನು ಅಂತ ಕಂಡು ಬಂದಿದೆ ಇವರು ಬಹಳಷ್ಟು ವರ್ಷಗಳಿಂದ ಹಿಂಗೆ ಭಿಕ್ಷಾಟನೆ ಮಾಡಿಕೊಂಡು ಬೇರೆ ಬೇರೆ ಊರುಗಳಲ್ಲಿದ್ದರು ಮತ್ತೆ ನಮ್ಮ ಹುಬ್ಬಳ್ಳಿಯಲ್ಲಿ ಕಳೆದ ಒಂದು ಮೂರ್ನಾಲ್ಕು ತಿಂಗಳಿಂದ ಇದ್ರು ಅನ್ನೋಂಥದ್ದು ಸದ್ಯದ ಮಾಹಿತಿ ತಿಳಿದ ವಿವರವಾದ ಮಾಹಿತಿಯನ್ನ ಹೆಚ್ಚುವರಿ ಜಗಳ ಜಗಳ ಏನಿಲ್ಲ ಇಂಥದ್ದೇ ಜಗಳ ಅನ್ನೋಂಥದ್ದು ಏನಿಲ್ಲ ಕುಡಿದ್ ನಿಷಾದಲ್ಲಿ ಒಬ್ರಿಗೊಬ್ರು ಅದು ಇದು ಮಾತಾಡ್ಕೊಂಡು ಹೊರದಾಡಿದ್ದಾರೆ ಅನ್ನೋಂಥ ಸದ್ಯಕ್ಕೆ ನಮಗೆ ಆರೋಪಿಗಳಿಂದ ತಿಳಿದು ಬಂದಿರುವಂತದ್ದು ಏನಾಯ್ತು ಯಾವ ರೀತಿ ಇದ್ರು ಮತ್ತೆ ಎಷ್ಟು ದಿಸ್ಟಿಂದ ಇದ್ರು ಆಮೇಲೆ ಯಾವ ರೀತಿ ಅವರು ದುಡಿಮೆ ಮಾಡ್ತಾ ಇದ್ರು ಮತ್ತೆ ಕುಡಿಲಿಕ್ಕೆ ಅದು ಇದು ಅಭ್ಯಾಸ ಇದ್ದಿದ್ದು ಹೌದಾ ಇಲ್ಲ ಅದನ್ನೆಲ್ಲ ಇವಾಗ ನಮ್ಮ ತನಿಖೆ ಮಾಡೋದು ಒಂದೂರಿಂದ ಒಂದು ದೂರಿಗೆ ಅಂತಂದ್ರೆ ಇವರು ಸ್ವಲ್ಪ ಈ ಬೆಗ್ಗಿಂಗ್ ಮಾಡೋರೆಲ್ಲ ಒಬ್ರಗೊಬ್ರು ಸ್ವಲ್ಪ ಕನೆಕ್ಟೆಡ್ ಇರ್ತಾರೆ ಇದನ್ನು ಆರ್ಗನೈಸ್ಡ್ ಆಗಿ ಆಗ್ತಾ ಇದೆ ಅಂತಲ್ಲ ಅವರು ಒಬ್ರಿಗೊಬ್ರು ಹಿಂಗೆ ಸಂಪರ್ಕಕ್ಕೆ ಬಂದಾಗ ಅವನ ಎಲ್ಲಿದ್ದಾನೆ ಇವನು ಎಲ್ಲಿದ್ದಾನೆ ಅಂತಂದು ವಾಸ ಮಾಡುವಂಥದ್ದು ಸೊ ಮೂರ್ನಾಲ್ಕು ತಿಂಗಳಿಂದ ಇಲ್ಲಿಗೆ ಬಂದಿದ್ದೀನಿ ಅಂತ ಹೇಳ್ತಾರೆ ಅವ್ರ ಹತ್ರ ಮೊಬೈಲ್ ಕೂಡ ಕಂಡು ಬಂದಿದೆ ಆ ಮೊಬೈಲ್ ಅಲ್ಲಿ ಅವ್ರದ್ದು ಲೊಕೇಶನ್ ಎಲ್ಲಿತ್ತು ಇತ್ತು ಮತ್ತೆ ಯಾವ ಯಾವ ಊರ್ಗಳಿಂದ ಬಂತು ಇಲ್ಲಿ ಯಾವಾಗ ಇದ್ದಾರೆ ಅನ್ನೋದನ್ನ ಸಾಧಾರಣ ನಾವು ಸ್ಪಾಟ್ ಅದು ನೋಡೋದಾದ್ರೆ ಆಲ್ಮೋಸ್ಟ್ ಸ್ಪಾಟ್ ಅಲ್ಲಿ ಡೆತ್ ಆಗಿದ್ದಿರ್ಬೋದು ಅದ್ರಲ್ಲಿ ತುಂಬಾ ಬ್ಲೀಡಿಂಗ್ ಆಗಿದೆ ಮತ್ತೆ ಇಮಿಡಿಯೇಟ್ ಆಗಿ ಶಿಫ್ಟ್ ಮಾಡಿ ಕೆ ಎಂ ಸಿ ತಂದಂತ ಸಂದರ್ಭದಲ್ಲಿ ಬ್ಲಾಕ್ ಡೇಟ್ ಅಂತ ಹೇಳಿದ್ರೆ ಸರಿ ಇಂಥ ಚಿಕ್ಕ ಕೇಂದ್ರ ಐತೆ ಧಾರವಾಡದಲ್ಲಿ ಸಹಿತ ಅವ್ರಿಗೆ ಏನಾದ್ರೂ ಇಂಥ ಊರಿಂದನ ಬಹಳ ಘಟನೆ ಆಗ್ತಾ ಇದೆ ರೈಲ್ವೆ ಸ್ಟೇಷನ್ ಸುತ್ತಮುತ್ತ ಅಲ್ಲಿ ಇಲ್ಲ ಸಂಬಂಧಪಟ್ಟ ಇಲಾಖೆ ಯಾವುದಿದೆ ಆ ಇಲಾಖೆ ಜೊತೆ ನಾವು ಕೋಆರ್ಡಿನೇಟ್ ಮಾಡ್ತೀವಿ ಮತ್ತು ನಾನು ಕೂಡ ವೈಯಕ್ತಿಕವಾಗಿ ಅವರು ಜಿಲ್ಲಾಧಿಕ ಜಿಲ್ಲಾ ಇಲಾಖೆ ಸಂಬಂಧಪಟ್ಟ ಜಿಲ್ಲಾ ಮಟ್ಟದ ಅಧಿಕಾರಿ ಯಾರಿದ್ದಾರೆ ಅವ್ರ ಜೊತೆ ಕೂಡ ನಾನು ಮಾತಾಡ್ತೀನಿ